ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವ ಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ವಿಡಿಯೋ ಪಾರ್ಟ್ 1 ಮತ್ತು ಪಾರ್ಟ್ 2 ಬೆಟ್ಟದ ದರ್ಶನ ಯಾರು ನೋಡದೇ ಇದ್ದರೆ ದಯವಿಟ್ಟು ನೋಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಹಕಾರ ನಮ್ಮ ಚಾನಲ್ ಮೇಲೆ ಇರಲಿ ಸ್ನೇಹಿತರೆ.
ಬೋರ್ಡ್ ಹಾಕಿದ್ವಿ ನೋಡಿ, ಬೋರ್ಡ್ ಹಾಕಿರುವ ಕ್ಯೂ ಲೈನಲ್ಲಿ ಬಂದು ಪ್ರಸಾದವನ್ನ ಪಡಿಬೇಕು. ಬೋರ್ಡ್ ಇರುವ ಕ್ಯೂ ಲೈನ್ ಮೂಲಕ ಬಂದು ಪ್ರಸಾದ, ಬೋರ್ಡ್ ಹಾಕಿರುವ ಕ್ಯೂ ಲೈನಲ್ಲಿ ಬಂದು ಪ್ರಸಾದವನ್ನ ಪಡೆಯಬೇಕಾಗಿ ಪ್ರಾರ್ಥನೆ. 2026ನೇ ಸಾಲಿನ ಕ್ಯಾಲೆಂಡರ್, 2026ನೇ ಸಾಲಿನ ಕ್ಯಾಲೆಂಡರ್ ಮಾರಾಟಕ್ಕಿದೆ, ಕೇಳಿ ಪಡೆದುಕೊಳ್ಳಬೇಕಾಗಿ ಪ್ರಾರ್ಥನೆ.
ಸ್ನೇಹಿತರೆ ನೋಡಿ, ಎಲ್ಲ ಒಗ್ಗರಣೆ ಮಾಡ್ತಿದ್ದಾರೆ. ಪ್ರಸಾದ ಹಾಕ್ಸ್ಕೊಂಡೆ ಸ್ನೇಹಿತರೆ, ನೋಡಿ ಮಾದಪ್ಪನ ಬೆಟ್ಟ ಪ್ರಸಾದ ನೋಡಿ, ಬಾತು ಮತ್ತೆ ಪಾಯಸ.
ಸ್ನೇಹಿತರೆ, ಎಲ್ಲ ಆಯಿತು. 10 ಗಂಟೆ 10 ನಿಮಿಷ ಎಲ್ಲ ಮುಗೀತು. ತಿಂಡಿ ದರ್ಶನ ಎಲ್ಲ ಮುಗೀತು. ಇವಾಗ ಒಂದು ರೌಂಡ್ ಹಾಕ್ಬಿಟ್ಟು ಕಾರ್ ಹತ್ರ ಹೋಗ್ತೀವಿ. ಅಲ್ಲೇ.
ಅಲ್ಲೇ ಸಿಂಗಲ್ ಮಾಡ್ಕೊತಾನ, ಅಲ್ಲೇ ಗಿರಾಕಿ ಹಿಡ್ಕಣ ಲಿಂಕ್ ಮಾಡ್ಕೊತಾನ ಅವ್ರಿಗೆಲ್ಲ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಎರಡು ಮಾಡಿದೆ, ಎರಡು ಮಾಡಿದೆ. ಪಾರ್ಕ್ ಅಂದ್ರೆ ಬಂದರು ಸ್ನೇಹಿತರೆ, ಪಾರ್ಕ್ ಹತ್ರ ಬಂದ್ವು ಸ್ನೇಹಿತರೆ, ಕಾರ್ ಹತ್ರ ಬಂದ್ವು. ಬೆಟ್ಟ ದರ್ಶನ ಮುಗೀತು, ಮಾದಪ್ಪನ ದರ್ಶನ. ಐಸಾರೆ ಕೊಳ್ಳಿ ಪಾರ್ಕ್ ಹತ್ರ ಬಂದು ವೆಹಿಕಲ್ ಇಟ್ಟಿದ್ದಾರೆ. ನಮ್ಮ ಬಾಸು ಬಸವರಾಜಪ್ಪರು, ಸ್ನೇಹಿತರು ಎಲ್ಲ.
ಮುಗೀತು ಕೆಲಸ.
ಡೋರಿಗೆ ಸಿಕ್ಕಿರುತ್ತದೆ.
ಈ ಕಾಲು ಒಳಗಿಡ್ತಾವೆ ಅಂತ ಹೇಳ್ಬೇಕು ತಾನೆ ಇವು.
ಇಲ್ಲ ಇಲ್ಲ, ಅಲ್ಲಿ ಹೇಳ್ಕತ್ತನ ಅದು ಎಡಿಟಿಂಗ್ ಆಫೀಸರ್ ಬೇರೆ ಅವ್ರ.
ಹಾಂ, ಎಡಿಟ್
ಬಿಡ್ಬೇಕು ಇವ್ರಗ.
ಈಗ ಡೇಟ್ ಬಿಡೋದಿದೆ, ನಾಳೆಗೆ ಬರೋದಿದೆ. ಎಡಿಟಿಂಗ್ ಆಗ್ಬೇಕು ಮನೇಲಿ.
ಎಡಿಟಿಂಗ್ ಆಗ್ಬೇಕು.
ಸೆನ್ಸಾರ್ಗೆ ಹೋಗಿ ಯಾವ್ದು ಬೇಕು ಯಾವ್ದು ಬೇಡ ಅದು ಡಿಸೈಡ್ ಮಾಡಿ ಎಡಿಟ್ ಮಾಡಿ ಆಮೇಲೆ ಹಾಕೋದು ಸರ್, ಡೇಟಾಗಿ ಹಾಕಲ್ಲ.
ರೈಟ್ ಹೋಗೋದು.
ಸ್ನೇಹಿತರೆ, ಎಲ್ಲ ಮುಗೀತು, ದರ್ಶನ ಮುಗೀತು, ಹೊರಟುವು.
ರಸ್ತೆ ಕಾಮಗಾರಿ ಇದೆ ಅಂತ ಹಾಕದ ಹೋಗ್ಬಿಟ್ಟೆ ಹಿಂದಕ್ಕೆ ಬಂದೆ.
ಅಲ್ಲ ಬಿಡ್ತೀರಿ ಕಳಿಸಿ ಹಿಂದಕ್ಕೆ ಬಂದೆ.
ಹ್ಞೂ
ಅಲ್ಲೇ ಅಡ್ಡ ಹಾಕಿಲ್ವಾ? ಅದಂಗೆ ಹೋದರಿ?
10:30 ಟೈಮ್ ಹೊರಟು ಸ್ನೇಹಿತರೆ.
ನೀನು ಅಂದ್ಯಾರ ಫೋನ್ ಅಂತ
ಹೋದ್ಗಿದ್ದಾರೆ ಏನಂತ ಹಂಗಂದೆ.
ನೋಡ ಬಂದ ನೀನು
ಬೆಟ್ಟ ಮುಗೀತು, ದರ್ಶನ ಮುಗೀತು.
ಹೋದ್ಗಿದ್ದಾರೆ ಏನೋ.
ಇಲ್ಲಪ್ಪ, ನಂಗೆ ಟೀ ಬೇಡ ಬೇಡ.
ಹಂಗಾರ mysuru ಮನೆ ಅಂಚೆ ಅಂಚೆ ಸ್ಟಾಪು. ಹಾ, ಹಂಗಾದ್ರ
ನಾನು ಹಂಗಿದ್ರು ಟೀ ಕುಡಿದ ಬಸ್ ಬಿಟ್ಬಿಟ್ಟಿದ್ದೀನಿ ಈಗ ನಾನು.
497 ಎಲ್ವದ್ದು? ಡ್ರೈವರು ಸೀಟ್ ಬೆಲ್ಟ್ ಹಾಕ್ಬೇಕು. ನಿಮ್ ಗಾಡಿ ಏನಾದ್ರು ಸಿಗ್ನಲ್ ಜಂಪ್ ಆಗಕ ಬೇರೆಯವ್ರ ಗಾಡಿ.
ಇಲ್ಲಪ್ಪ, ಕಾಣಿಸ್ತಾನೆ ಇಲ್ಲ ಅದು.
ಸರಿಯಾ ಬೆಟ್ಟ ಗುಡ್ಡ
ಈಚೆ ಹಿಡಿಬೇಕು ನೀ. ಆಚೆ ಹಿಡಿದ್ರ ಆಚೆ ಆದ್ರೆ ಬಸ್ಸು ಕಾರ್ ಹೊಡ್ಕೋಯ್ತವ.
ಇದು ಹೆಂಗಿತ್ತು ಸೀನರಿ ಹೆಂಗಿತ್ತು ನೋಡು.
ಹೊಸ್ಪ ಅಂತ ತಗೊಳವು.
ತಕೊಳ ಗಂಟೆ ಹೇಳು. ಈ ಸರ್ ಆದ್ರೆ ಬೆಟ್ಟ ಗುಡ್ಡ ಕಾಣ್ತಾವ. ಆ ಸರ್ ಏನ್ಕೊಂಡು ಆ ಸರ್ ಬಸ್ನ ಹೊಡ್ಕೊ ಹೋಯ್ತಾನ. ಆಚೆ ಸ್ಕೂಟ್ರನ್ನ ನಮ್ಮಂತ ತರಕೆಟ ಕಿತ್ಕೊಂಡೆ ಹೋದ್ರು ಹೋದ. ಫೋನ್ ಇನ್ನೇನು ಆಚೆ ಇಡ್ತೀನಿ.
ಅದು ಅವನಂತವ್ರಂತ ಬದೇ ಕಿತ್ತಿರೋ ಅವನ ಒಂದು ನಾಲ್ಕೈದು.
ಏನು ಅರ್ಧ ಗಂಟೆ ಆಯ್ತು ಕುಮಾರ್ ಅಷ್ಟೇ ಅಲ್ಲಿ.
ಅಷ್ಟೇ ಅಷ್ಟೇ, ಅದು ಹೋಯ್ತಾ ಇರ್ತಲ್ಲ ಕ್ಯೂ, ಗೊತ್ತಾಗಲ್ಲ ಅಷ್ಟೇ. ಈಗ ನೀವು ಹೋಟ್ಲಿಗೆ ಹೋಗಿದ್ರು ಅಷ್ಟೇ ಆಗೋದು ಬಸ್. ನಾವು ಹೋಗಿ ಆರ್ಡ್ರ್ ಮಾಡಿ ಕೊಟ್ಟು ಬಿಲ್ ಕೊಡೋಂಗಂಟ ಅಷ್ಟೇ ಆಗೋದು.
ಮಾವ ಏನು ಒಲ್ಲೆ ಅಂತ ಸಮಸ್ಯೆ ಅದ ಅಂತ
ಹಾಂ ಹಾಂ,
ಮನೇಲಿ ಈಗ ರವಿ
ಅವನು ಗೊತ್ತಿಲ್ಲ ಕುಮಾರ್ ನಂಗ.
ಯಾರು ಯಾರಿದವ?
ಟೈಲರ್ ನಂಜುಂಡು ಹೇಳ್ತಾನೆ ಇವ ತಗೊಂಡು ನೋಡಿ ಎಲ್ಲಿ ಗಂಟೆ ಹಾಕ್ತಾನೆ.
ಯಳಂದೂರು ಯಳಂದೂರು.
ಏಯ್ ಹೋಗೋಣ ಕಾಲ್ ಬೀಗ ಕೇಳಿದೆ.
ಹಾ, ಆಗ್ಲಿಂದೆ ರಿಂಕು
ಇನ್ನು ಹೊಸ ಇದು ಹೇಳ್ತಾ ಇದಾರೆ ಕುಮಾರ.
30 ವರ್ಷದ ಮಾತು ಹೇಳ್ದೆ ಕಣೆ ನೀನು. 30 ವರ್ಷ ಇದೆ ಆ ಮಾತು ಹೇಳ್ತೀಯಲ್ಲಪ್ಪ ಈಗ.
ಕಣ.
ಏ
ಕೇಳು, ಎಲ್ಲವ್ರು ಅಂತ ಅಡ್ರೆಸ್ ಎಲ್ಲ ಗೊತ್ತು ನಿನ್ಗೆ.
ಏನು ಬಸ್ಸ ಈಗ ಎಲ್ಲಿದೆ ಬಸ್ಸ?
ಊರ್ಲ ಅವ್ರ ಕುಮಾರ.
ನೋಡ್ದ್ಯಾ?
ಏನಂದ್ರಲ್ಲೇ
ನೋಡ್ದ್ಯಾ ಈಗ?
ಅಲ್ಲ, ಊರ್ಲ ಅವ್ರ ಅಂತ ಹೇಳದ್ದು.
ಏನು ಮಾಡ್ಕೊಂಡಿದ್ದೆ ಈಗ?
ಯಾವ ಏನು ಮಾಡ್ತಾನ ಕಾಣ ಕುಮಾರ, ಅವ ಮಾಮೂಲಿ ಅಂಗನವಾಡಿ.
ಯಾರು ಅಮ್ಮ ಹಂಗೆ
ಇವನು ಅದು ಎಲ್ಲೆಲ್ಲಿದ್ದದ ಅದು ಹೆಂಗೆ
ಐಕ್ಳೆ
ದೋಸೆ ಮಾಡಿದ್ಯಲ್ಲ. ಬೇರೆಯವ್ರ ಮಾಡ್ಲಿ ಏನು ಮಾಡಿಲ್ವಾ?
ಏನು ಮಾಡಿಲ್ಲ, ಇವ್ರ ಮನೆ ಮಾತ್ರ ಮಾಡೋದು.
ಅಲ್ಲೇ ಮಾಡೋ. ಎಲ್ಲಿ?
ಆಯ್ತು, ಇಳಿದ್ಬಿಡ್ರಿ, ತಿನ್ನೋ ತಗೋಬಾ, ನಿದ್ದೆ ಬರ್ತಾ ನಂಗೆ.
ಇಲ್ಲೇನಿದ್ದನ?
ಅಲ್ಲಿ ಇಳಿ, ಏನು ನೋಡಿ ಏನಿದ್ದು ಅಲ್ಲಿ.
ಬಲ ಅವನೊಂದು ಇಡ್ಲಿ ತಿನ್ನೋ.
ಹೋಗಿ ಇಳಿದು ಹೋಗಲಿ, ಒಂದು ಚಕ್ಲಿ ಒಂದು ಕುರ್ಕುರೆ ಹಂಗೆ ತಗೋ ಹೋಗು.
ಸ್ನೇಹಿತರೆ, ತಾಳ್ಬೆಟ್ಟಕ್ಕೆ ಬಂದ್ವು, ಬೆಟ್ಟ ಮುಗೀತು. ಸ್ನೇಹಿತರೆ ನೋಡಿ, ಬೆಟ್ಟ ಇಳಿದ್ವು, ತಾಳ್ಬೆಟ್ಟಕ್ಕೆ ಬಂದು. ಟೈಮ್ ಎಷ್ಟು ಅಂದರೆ 11:15. 11:15ಗೆ ತಾಳ್ಬೆಟ್ಟ ಬಂದಿದ್ದೀವಿ. ಸ್ನೇಹಿತರೆ, ಕಡಲೆಕಾಯಿ ತಗೊಂಡಿದ್ದೀವಿ. ಕಾರಲ್ಲಿ ಕುಂತ್ಕೊ ತಿನ್ನೋಕ್ಕೆ ಬಿಸ್ಕೆಟು, ಕಡಲೆಕಾಯಿ ನಮ್ಮ ಚಂದ್ರು ಸರ್ ತಗೊಂಡಿದ್ದಾರೆ. ಸ್ನೇಹಿತರೆ, ಅನ್ನೂರ ಹತ್ರ ಬಂದ್ವು. ಟೀ ಕಾಫಿಗ ನಿಲ್ಲಿಸಿದ್ದಾರೆ ಕುಡಿಯೋಕ್ಕೆ ನಮ್ಮ ಬಾಸು, ನಾವು ಫ್ರೆಂಡ್ಸು ಎಲ್ಲ. ಟೀ ಕಾಫಿ ಅಂಗಡಿ ನೋಡಿ ಎಷ್ಟು ಚೆನ್ನಾಗಿದೆ. ಸ್ನೇಹಿತರೆ, ಟೀ ಕುಡಿಯೋಕೆ ಬಂದಿದ್ದೀವಿ ಅನ್ನೂರ ಹತ್ರ. ಭಾಳ ಬೊಂಬಾಟಾಗಿದೆ ಈ ಹೋಟೆಲ್ ಮಾತ್ರ, ಸೂಪರ್ ಆಗಿದೆ. ಮಡಿಕೆ ಟೀ ಇದೆ, ತೋರಿಸ್ತಾ ಇದ್ದೀನಿ ನೋಡಿ. ಮಡಿಕೆ ಟೀ ಚೆನ್ನಾಗಿದೆ, ಸೂಪರ್ ಆಗಿದೆ.
ಡ್ರೈವರ್ ಏನು ಹೇಳ್ತಾನೆ, ಎಲ್ಲಾರು ದೂರ ಬೇಕಾದ್ರೆ ನೋಡ್ಕೊಂಡು.
ಚಂದ್ರ ಅವರೇ, ಚುರ್ಮುರಿ ಸೂಪರ್ ಆಗಿದೆಯಾ? ಯಾವ ಊರು ಇದು? ಅನ್ನೂರ ಹತ್ರ ಇರೋದಾ? ಸ್ನೇಹಿತರೆ, ಮಡಿಕೆ ಟೀ ನೋಡಿ, ಸೂಪರ್ ಆಗಿದೆ ಮಡಿಕೆ ಟೀ. ಅನ್ನೂರ ಹತ್ರ ನಿಲ್ಸ್ಬಿಟ್ಟು ಟೀ ಕುಡಿತಾ ಇದ್ದೀವಿ.
ಸೂಪರ್ ಟೀ, ಮಸ್ತ್ ಟೀ. ಸ್ನೇಹಿತರೆ, ಕುಂತೂರು ಖಾರ ತಗೊಳಕ್ ಬಂದಿದ್ದೀನಿ. ಭಾಳ ಚೆನ್ನಾಗಿರ್ತದೆ ಖಾರ ಇಲ್ಲಿ, ಫೈನ್ ಖಾರ ಮಾತ್ರ. ನಮ್ಮ ಬಸವರಾಜಪ್ಪ ಅವರು ನಾವು ಇದ್ದೀವಿ. ಫೈನಾಗಿದೆ ಮಾತ್ರ ಖಾರ ಮಾತ್ರ. ಮೊದಲೆಲ್ಲ ಬಾಡಿಗೆ ಹೊಡಿತಿದ್ದಾಗ ಇಲ್ಲೇ ಬಂದು ಖಾರ ತಗೊಂಡು ಹೋಗ್ತಿದ್ದೆ.
ನೀವು ತಗೊಳ್ಳಿ.
ಸುಮ್ಮನೆ ಯಾಕೆ ಬಂದ್ರಿ ಮತ್ತೆ?
ಯಾವ ಕಾರ್ ತಗೊಂಡ್ ಮನ್ಗಂದಲ್ಲ.
ಅಲ್ಲ, ನಾವು ತಗೋತೀವಿ, ನೀವ್ ಯಾಕೆ ಬಂದ್ರಿ ಮತ್ತೆ? ಅಲ್ಲೇ
ಸುಮ್ಮನೆ ನಮಗೂ ಕಾರ್ ತಗೊಳ್ಳಿ, ಸಪ್ರೇಟ್ ತಿಂತೀವಿ ನಾವು. ಕಾಪಿ ಪೇಸ್ಟ್ ಮಾಡೋದು ಬೇಡ. ನಿಮ್ದೆಲ್ಲ ಯೂನಿಯನ್ ಅದಲ್ಲ, ಎಲ್ಲ ಮಾತಾಡ್ಕೊಂಡು ಹೇಳ್ತೀನಿ ಸುಮ್ಮನೆ. ಸಿದ್ದರಾಮಯ್ಯ ಅವನಾಗ ಅವ್ನು ಹಿಡಿತಕ್ಕ ಏನಾಗಲ್ಲ ಹೇಳ್ತೀನಿ ನಾನು. ಕರೋನಾ ಬಂದಾಗ 4 ವರ್ಷ ಇರ್ಲಿಲ್ವಾ?
ಅವ್ನ ಹೊಟ್ಟೆ ಮೇಲೆ ನೋಡ್ ನೋಡ್ತಾ ಹೆಂಗ್ ಕಣ್ಣ ಹೊಡೆಯಕಂದ್ರು.
ನಮ್ಮ ಎಲ್ಲ ಕರೋನಾದಾಗ 2 ವರ್ಷ ಇರ್ಲಿಲ್ವ ಜನ?
ಹಾಗೂ ಬ್ಲ್ಯಾಕ್ ನಡೀಸಿಲ್ವಾ? ಬ್ಲ್ಯಾಕ್ ಟಿಕೆಟ್ ನಡೀಸಿಲ್ವಾ?
ಆಗ ಈಗ ವ್ಯತ್ಯಾಸ ಆದಾಗ.
ಆಗ ಇನ್ನೂ ಜಾಸ್ತಿನೇ ಹೊಂಟೋಗದ, ನೀವು ಅನ್ಕೊಂಡ್ರೆ ತಪ್ಪು.
ಅದು ಈಗ ಯಾರೋ ಬೇರೆ ಕೊಡಂಗಿಲ್ವಲ್ಲ.
ಹಾಗಂದ್ರು ಮಾಮೂಲಿ ಒಂದು ನೀರಿಗೆ ಹಾಕಿದ್ರೆ ಸರಿ ಇತ್ತಂದ್ರೆ ಎಲ್ಲ.
ಎಷ್ಟು ಮೈ ನೀರ್ಗೆ ಹಾಕಿದ್ರು ಇದೇ ಕಥ.
ಸ್ನೇಹಿತರೆ, ನಮ್ಮ ಬಸವರಾಜಪ್ಪರು ಗಾಡಿ ಓಡಿಸಿದ್ದಾರೆ, ಅವ್ರಿಗೆ ತುಂಬ thanks ನನ್ನ
ಹ್ಞೂ
ಹೆಂಗ್ಸು
ಕಡೆಯಿಂದ. ಇವಾಗ ಕುಂತೂರಿಂದ ನಾನು ಮುಂದುವರಿಸ್ತಾ ಇದ್ದೀನಿ.
ಹಾಂ,
ಒಳ್ಳೇದಾಗಲಿ ಎಲ್ಲರಿಗೂ, ದೇವರು ಆಯುಷ್ಯ ಕೊಟ್ಟು ಕಾಪಾಡಲಿ.
ಆಯ್ತು ಆಯ್ತು.
Thank you.
ಏನ್ ಮಾಡಿ ಹೇಳು.
ಆ ಲಾರಿ ಬತ್ತಲ್ಲ, ಇವನೆಲ್ಲ ಪಾಸ ಬರ್ತಾನೆ, ಇವನು ಅಲ್ಲೇ ನಿಂತ್ಕೊಂಡ್ಬಿಟ್ನಲ್ಲ.
ಇವನ್ ಮುಂದಕ್ಕೆ ಹೋಗಿ
ಬೈಕೊಂಡಿದ್ರಣ್ಣಮ್ಮ ತಪ್ಪು ಅಂತ.
ಅವ
ಅವ್ರ ಫೋನ್ ಆಗಿರೋ ತಿಂದ ತಿಂದ.
ಆಗವ
ಭಾಸ್ಕರ
ಹಾಂ, ಮತ್ತೆ ಬರಗಲೇ ಏನು ಹೇಳಿದೆ?
ಆಗವ ಗ್ಯಾರಂಟಿ.
ಇನ್ನು ಇಷ್ಟಿಗೆ ತೀರಿಲ್ಲ ಅಣ್ಣ.
ಇನ್ನೂ ಇದ್ದ ಪಿಕ್ಚರು ನಮಗೆ ಒಂದು 10 15 ಫೋನ್ ಬಂದಲ್ಲ, ನಾವು ಒಂದು ಫೋನ್ ಎತ್ತಿಲ್ಲಪ್ಪ.
ಇವತ್ತು ಯಾವ ವಾರ ಇದೆ?
ನಮ್ಮನ್ನ ಯಾರು ನಾಷ್ಟ ತಿಂಡಿ ಅಂತೂ ಮಾಡೋರು ಇಲ್ಲ ನಮ್ಗೊಂದು ಫೋನು.
ಇಂಪಾರ್ಟೆಂಟ್ ಇದ್ರೆ ಎತ್ತಿಲ್ಲ.
ತಕ್ಷಣ ಮಾಡೋರು ಬಿಡ ಪಕ್ಕ.
ನಮ್ಮ ಅಣ್ಣ ಊಟ ತಗೋಬೇಕು. ಹಲೋ,
ಹಾಂ, ಹ್ಞೂ,
ಹಾಂ, ಮುಕ್ಕಾಲು ಗಂಟೆ ಅಂದೆ, ಆಚೆಗಿಂದ 10 ನಿಮಿಷ ಮುಂದಕ್ಕೆ ಹೋಗ್ತದೆ.
1 ಗಂಟೆ ತಾಲಿ ಬಿಡು, ಗೊತ್ತಾ?
ಎಲ್ಲಿ ಮೇಯ್ಸಿರೋದು?
ಟೀ ಇಸ್ಕೊಂಡು.
ಗೊತ್ತಿಲ್ಲ, ಬಂದ್ಮೇಲೆ ಫೋನ್ ಮಾಡ್ತಿದ್ರು
ಅಡ ಅಡ ಅಡಿತ ತಗೊಂಬಿಡ್ಬೇಕು.
ಏನೇ?
ನಮ್ಮ ಅಪ್ಪನ ಊಟ ಅಣ್ಣ.
ಹಾಂ ಹಾಂ.
ಅಣ್ಣ, ಅದು ಎಲ್ಲಿ ಗುದ್ದಿ ಪೂಜೆ ಮಾಡಾಗ ಎಲ್ಲ ಒಂದೇ ಯೂನಿಫಾರ್ಮ್ ಬುದ್ಧಿ ಹಾಕಿದ್ರೆ ಹತ್ರ ಸ್ಟೇಟಸ್ ನೀವು
ಯಾರು? ಯಾವಾಗಲೇ?
ರಾತ್ರ ಎಲ್ಲ ಗೊತ್ತು, ಸುಮ್ಮನೆ ಕೇಳೋದು, ಹಾಕಿರೋದು ಗೊತ್ತು.
ಮಾದೇಗೌಡ್ರದು.
ಏ ಹಳೇದು ಕಣೆವು.
ಎಲ್ಲಿ ಅದು ಗುದ್ಲಿ ಪೂಜೆ? ಸೈಕಲ್ ವಿಚಾರಣೆ ಸ್ಕೂಲಲ್ಲಿ.
ಹಾಂ,
ಇನ್ನೊಂದು ಆರ ಹಿಡ್ಕೊಂಡು ಇವ್ರ ಅಪ್ಪ ಇತ್ತಲ್ಲ.
ನಿನ್ನ ಬಾಬಾ ಹೋಟ್ಲ್ ರೋಡ್ ಅದಲ್ಲ, ಆ ರೋಡಲ್ಲಿ.
ಹಾಂ, ಅದೇನು ಮಾದೇಗೌಡರು ನೀವು ಯೂನಿಫಾರ್ಮ್ ಅಲ್ಲಿ ಇಸ್ಕೊಂಡಿದ್ರಿ.
ಎಷ್ಟೇ ಟೈಮು?
2:10.
ಮುಗೀತಾ ಬೆಟ್ಟದ ಕೆಲಸ ದೇವಸ್ಥಾನದ್ದು? ಹೆಂಗೆ?
ಮುಗೀತು ಎಲ್ಲ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೂ ದೇವರು ಆಯುಷ್ಯು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟಾಗಿತ್ತು ಇವತ್ತಿನ ವಿಡಿಯೋ? ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.